ನಮ್ಮ ಎಲ್ಲ ಫ್ಯಾಷನ್ ಪರ್ಸನಾಲಿಟೀಸ್ ಸೇರಿ ಒಂದು ಬ್ಯೂಟಿಫುಲ್ ಟೀಮ್ ಅನ್ನು ಮಾಡಿದ್ದಾರೆ ಫ್ಯಾಷನ್ ಮ್ಯಾವರಿಕ್ಸ್. Congratulations team. ಪಾಪ ಇವರೇ ಚಪ್ಪಾಳೆ ಹೊಡಿತಾ ಇದ್ದಿದ್ದೆಲ್ಲ ಇಲ್ಲಿ ನಿಂತಿದ್ದಾರೆ. I know, I know. ಆ ನೋಡಿ, ಇಲ್ಲಿಂದ ಬರ್ತಾ ಇದೆ. ಓಕೆ, ನಮ್ಮ ಜೆರ್ಸಿಯನ್ನ ಇದೀಗ ಲಾಂಚ್ ಮಾಡೋಣ. Please, jersey please. Chandini Eshwar ಹಾಗೂ ರಿಷಾ ಗೌಡ, ಬಯೋಟಾಪ್ ಲೈಫ್ ಸೇವಿಯರ್ಸ್ ಇದರ ambassador Sukrutha Wagle, Ayesha Kamal. Team lawyers A B R group ಇದರ ಅಂಬಾಸಿಡರ್ಸ್ ನಾಲ್ಕು ಜನ ಇದ್ದಾರೆ: ಮಾನಸ ಮನೋಹರ್, ಸಾನ್ವಿ ಪೊನ್ನಮ್ಮ, ಸುಮಾ ರೆಡ್ಡಿ, ಜಾನ್ವಿ ಗೌಡ. ಶ್ರೀಲಂಕಾ ಲಾಯರ್ಸ್ ಕ್ರಿಕೆಟ್ ತಂಡದ ಅಂಬಾಸಿಡರ್ಸ್ ಬರೋದಕ್ಕೆ ಆಗಿಲ್ಲ. ಇನ್ನು ನಮ್ಮ son of Muthanna team media ಇದರ ಅಂಬಾಸಿಡರ್ ಶರಣ್ಯ ಶೆಟ್ಟಿ, ಅಪೂರ್ವ ರಾವ್, ಇತಿ ಆಚಾರ್ಯ, ಕೃತಿ ಭಟ್. ಈಗ ಸೌಂಡ್ ಬರುತ್ತೆ ನೋಡಿ. ಟೀಮ್ ಫ್ಯಾಷನ್ ಮ್ಯಾವರಿಕ್ಸ್ ಅಂಬಾಸಿಡರ್ಸ್ ಪವಿ ಪೂವಪ್ಪ, ಆಯೇಷಾ. ನನ್ನನ್ನು ಮುಟ್ಟಬಾರ್ದು ಅಂತ ಏನಾದ್ರು ಇದೆಯಾ? ಈ ಕಡೆ ಬನ್ನಿ ಯಾರಾದ್ರೆ, ಮೂಡಲ್ಲಿ ಹೋಗಿದ್ದೀರಾ? ಹಾ, ಸುನಿಲ್ ಸರ್ ಮಧ್ಯಕ್ಕೆ ಬರಬೇಕು ನಿಜವಾಗ್ಲು. ಆಗ ಓನರ್ ಒಬ್ರಿದ್ರು, ಈಗ ಆರ್ಗನೈಸರ್ ಒಬ್ರು ಇದ್ದೀರಾ, ನಿಂತ್ಕೊಳ್ಳಿ. ಓಕೆ, ನೀವೆಲ್ಲರೂ ಪುಟ್ಟ ಪುಟ್ಟದಾಗಿ ನಿಮ್ಗೆ ಏನ್ ಹೇಳ್ಬೇಕು ಅಂತ ಇದೆ, ಶಾರ್ಟ್ ಆಗಿ ಸ್ವೀಟ್ ಆಗಿ ಹೇಳ್ಬಹುದು. I pass through this. Sharanya ಅವರೇ, ಮೂವಿ ಪ್ರಮೋಷನ್ ಮಾಡಿ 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 ಈಗ I P T twelve ಇಂದ.
ಸೊ ಮೊದಲನೇದಾಗಿ ಇಲ್ಲಿ ಸೇರಿರೋ ಪ್ರತಿಯೊಬ್ಬರಿಗೂ ಗಣ್ಯರಿಗೂ ಆ, ಧನ್ಯವಾದಗಳು. ಅಂಡ್ ಏನ್ ನಾನ್ ನಾನ್ ಫಸ್ಟ್ ಆಫ್ ಆಲ್ ಇಲ್ಲಿ ನಿಂತಿರೋದು ಆ, ಮಾಧ್ಯಮ ಟೀಮ್ಗೋಸ್ಕರ. First of all I P T twelve ಅನ್ನೋದು it's amazing concept actually. ಎಲ್ಲ ಪ್ರೊಫೆಷನ್ ಸೇರಿಸಿ ಒಂದು ರೂಫಲ್ಲಿ ತಂದಿದ್ದಾರೆ. ಸೊ ಅದರಲ್ಲಿ ಇವತ್ತು ಪ್ರೊಫೆಷನ್ ಅಂತಂದ್ರೆ ಎಲ್ಲರೂ ಬ್ರೇಕ್ ತಗೊಂಡ್ ಬಂದಿದ್ದಾರೆ, ಬಟ್ ಇವತ್ತು ಕೆಲಸ ಮಾಡ್ತಿರೋದು ಪ್ರಾಬ್ಲಿ ಮಾಧ್ಯಮದವರು. ಸೊ ಅವ್ರಿಗೋಸ್ಕರ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಯಾಕಂದ್ರೆ ಪ್ರಾಬ್ಲಿ ನನ್ನ ಇಂಡಸ್ಟ್ರಿಲಿ ನನಗೆ ಬ್ಯಾಕ್ ಬೋನ್ ಅಂತ ಅಂದ್ರೆ ಅದು ಮಾಧ್ಯಮನೇ. ಡೇ ಒನ್ ಇಂದ ಇಲ್ಲಿ ತನಕನೂ ನನ್ನನ್ನ ಮನೆ ಮಗಳು ತರ ನೋಡ್ಕೊಂಡಿದ್ದಾರೆ. ಸೊ ಈ ಸ್ಟೇಜ್ ಮೂಲಕ ಒಂದು thank you ಅಂತ ಹೇಳ್ಬೋದು ಅಂತ ಅನ್ಸಿ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸೊ ಈ ಸ್ಟೇಜ್ ಮೂಲಕ ನನ್ನ ಟೀಮ್ಗೆ, ಮಾಧ್ಯಮದವ್ರಿಗೆ, ಪ್ರತಿಯೊಬ್ಬರಿಗೂ thank you so much. ನಿಮ್ಮಿಂದಾನೇ ಒಂದು ಸ್ವಲ್ಪ ಇಲ್ಲಿ ತನಕ ಬಂದು ನಿಂತಿದ್ದೀನಿ. So and also son of Muthanna ಟೀಮ್ಗೂ all the best. Pranam ಬಂದಿದ್ದಾರೆ, all the best. And August ಹನ್ನೊಂದರಿಂದ ಹದಿನೈದು ತನಕ ಇವೆಂಟ್ ನಡೆಯುತ್ತೆ. ಸೊ ಎಲ್ಲ ಇವೆಂಟ್ಗೆ ಭಾಗವಹಿಸಿ. ಹಾಗೆ ಆಗಸ್ಟ್ ಹದಿನೈದನೇ ತಾರೀಕು ಕೃಷ್ಣ ಪ್ರಣಯ ಸಖಿ ಸಿನಿಮಾ ರಿಲೀಸ್ ಆಗ್ತಿದೆ, ಬಂದು ಥಿಯೇಟರ್ ಸಿನಿಮಾ ನೋಡಿ. Thank you.
First of all, okay, N one Cricket Academy Sunil sir ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಆಲ್ the best ಎಲ್ಲಾ ಟೀಮ್ ಅವ್ರಿಗೂ ಆಲ್ the best. ಚೆನ್ನಾಗಿ ಆಡಿ. ಅಂಡ್ ಡೆಫಿನೆಟ್ಲಿ ನಾನ್ ಸಪೋರ್ಟ್ ಮಾಡ್ತಿರೋದು ನಮ್ಮ ಫ್ಯಾಷನ್ ಟೀಮ್ಗೆ. So all the best every team, each and every team all the best. And movie team ಅವ್ರು ಸರ್, ನಿಮ್ಗೂ all the best. And thank you media team ಅವರಿಗೆ. ಎಲ್ಲೇ ಹೋದ್ರೂ ನೀವು ಇದ್ದೇ ಇರ್ತೀರಾ ಸಪೋರ್ಟಿಗೆ. And thank you so much.
ಎಂಟು ಟೀಮಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಿರೋದು ಮ್ಯಾಕ್ಸಿಮಮ್ ಮೀಡಿಯಾ ಟೀಮ್.
ಎಲ್ಲರಿಗೂ ನಮಸ್ಕಾರ. ನಾನು ಕೃತಿ ಭಟ್. ಅವ್ರು ಹೇಳ್ದಂಗೆ ಇವತ್ತು ಎಲ್ಲರೂ ರಜಾ ಹಾಕೊಂಡು ಬಂದಿರ್ತಾರೆ, ಆದ್ರೆ ಮೀಡಿಯಾದವ್ರಿಗೆ ರಜಾ ಇಲ್ಲ. ಸೊ ನಾನು ಕೂಡ ಮೀಡಿಯಾ ಟೀಮಿಂದ ಇರೋದ್ರಿಂದ, so thank you so much sir, Sunil ಸರ್ಗೆ, ಎನ್ ಒನ್ ಕ್ರಿಕೆಟ್ ಅಕಾಡೆಮಿಗೆ. It's a great initiative. ಇದು ನನ್ನ ಮೊದಲನೇ ಸಲ ಇಲ್ಲಿ, so I am very excited to be here. Thank you so much.
Good evening. ನಾನು Rohini Krishna. Being an artist, this is my first time cricket tournament ಅಲ್ಲಿ. Altogether a very new experience and very much excited. Thank you for the opportunity, Sunil sir. Artist ಆಗಿರ್ಬೋದು, ಡಾಕ್ಟರ್ಸ್, ಲಾಯರ್ಸ್, ಬೇರೆ ಬೇರೆ ಪ್ರೊಫೆಷನ್ಸ್ ಇಂದ ಬಂದ್ರು ಎಲ್ಲರಿಗೂ ಪ್ಯಾಷನ್ ಅಂದ್ರೆ ಕ್ರಿಕೆಟ್. ಸೊ ನಂಗೂ ಕೂಡ ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ. ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲಿ being a part of this tournament, I am really happy. And ಎಲ್ಲ ಟೀಮ್ಗೂ ಆಲ್ the best ಹೇಳ್ತಾ, ನಮ್ಮ ಟೀಮ್ ಅಶ್ವಸೂರ್ಯ ರಿಯಾಲಿಟೀಸ್ ವಿನ್ ಆಗ್ಬೇಕಂತ ಇಷ್ಟಪಡ್ತೀನಿ. Thank you so much.
Training ತಗೊಂಡೇ ಬಂದಿದ್ದಾರೆ.
ಹಲೋ, ನಮಸ್ಕಾರ. ನನ್ನ ಹೆಸರು ಭಾವನಾ ನಾಗೇಂದ್ರ ಸ್ವಾಮಿ. ಆ, ನಾನು ಫಸ್ಟ್ ಟೈಮ್ ಈ ಥರ ಟೂರ್ನಮೆಂಟ್ ಇದಕ್ಕೆ ಬಂದಿರೋದು. ಆ, N one Cricket Academy Sunil ಸರ್ಗೆ ಆಲ್ the best. And ಹರ್ಷ ಅವರು ನಮ್ಮ ಟೀಮ್ ಕ್ಯಾಪ್ಟನ್. ಅಶ್ವಸೂರ್ಯ ರಿಯಾಲಿಟೀಸ್ಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಟೀಮ್ಗೂ all the best. Thank you so much.
ಎಲ್ಲರಿಗೂ ನಮಸ್ಕಾರ. My name is Deepika. Uh, I've been part of this association even before, so this is my second time. Uh, and I'm, I'm thankful for Mister Sunil and Mister Rajesh for giving me this opportunity to be part of J L R Warriors. And I had a lot of fun last time being uh, part of T P L. So I'm looking forward for all the matches this time and all the best for all the teams here. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾನ್ಯಾ ಗೌಡ ಅಂತ. ಆ, ಇದು ಫಸ್ಟ್ ಟೈಮ್ ನಾನು ಈ ತರ ಒಂದು ಸ್ಪೋರ್ಟ್ಸ್ ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋದು. So thank you so much Sunil sir. ಹಾಗೆ ಫಸ್ಟ್ ನಿಂತ್ಕೊಬೇಕಿತ್ತು ಅನಿಸ್ತಿದೆ, ಯಾಕಂದ್ರೆ ಎಲ್ಲರೂ ಹೇಳಿದ್ನ ನಾನು ಮತ್ತೆ ಹೇಳ್ತೀನಿ. ಸೊ ನಾನು ಜಿ ಎಲ್ ಆರ್ ವಾರಿಯರ್ಸ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ಹೋಪ್ಫುಲಿ ನಾವೇ ವಿನ್ ಆಗ್ತೀವಿ. ಇಲ್ಲ, ಆಕ್ಚುಲಿ ನಾವೇ ವಿನ್ ಆಗ್ತೀವಿ. Thank you. Oh, also back benchers theatres ಅಲ್ಲಿ ಪ್ಲೀಸ್ ವಾಚ್ ಮಾಡಿ. Thank you Sharanya for point.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿಷಾ ಗೌಡ. I am very happy because ನಾನು basically I am a national athlete, so ನಾನು ನ್ಯಾಷನಲ್ ಮೆಡಲಿಸ್ಟ್ ಕೂಡ. ಈಗ ಇಂಡಸ್ಟ್ರಿಯಲ್ಲಿ ಇದ್ದೀನಿ. Thank you so much. So I am from Bull Squad ಅಂತ. ನಮ್ಮ ಟೀಮ್ ಯಾವಾಗಲೂ ಬುಲ್ ಅಲ್ಲಿ ಇರುತ್ತೆ ಅಂತ ಸ್ಪೀಡಾಗಿ ಬರ್ತೀವಿ. We are the rock, we will win. So thanks for everyone.
Good evening everybody. ನನ್ನ ಹೆಸರು ಚಾಂದಿನಿ. I would like to say thanks to Sunil sir for for giving this opportunity. I am representing the Bull Squad team. Actually ನನಗೆ ಕ್ರಿಕೆಟ್ ಅಂದರೆ ತುಂಬ ಕ್ರೇಜು. ಚಿಕ್ಕ ವಯಸ್ಸಿಂದ I'm big cricket fan actually. I wish ನಮ್ಮ ಟೀಮ್ ವಿನ್ ಆಗಲಿ ಅಂತ. All the best the team Bull Squad. All the best every everyone. Thank you.
ಎಲ್ರಿಗೂ ನಮಸ್ಕಾರ. ನಾನು ಸುಕೃತಾ ವಾಗ್ಲೆ. ನಾನು ಈ ಸ್ಟೇಜ್ ಮೇಲೆ ಇರ್ಬೇಕಂದ್ರೆ ಮುಖ್ಯವಾಗಿ ಕಾರಣ ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರು. He asked me if I can be brand ambassador to one of the team. ಅವ್ರ ಟೀಮ್ ಅಲ್ಲ, of course. And Sunil sir accepted me and ನಂತರ ಕೋಆರ್ಡಿನೇಟ್ ಮಾಡಿದ್ರು. But I am representing doctors team. Prasanna sir, since ನಿಮ್ದು ಲಾಸ್ಟ್ ಡೆಬ್ಯೂ ಆಗಿತ್ತು, you were runner up. This is our second match and we will win. We will be the winner. And I know doctors team ತುಂಬಾ ಜನ ಇಲ್ಲಿಲ್ಲ because they are all passionate people who are doing their duty at where they are supposed to be. But on the match ಇರೋ ದಿವಸ you will see their perfection in the uh, ground. So I'm damn sure. No, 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 no. Don't worry, fashion team. We will, we will win. We will win. Mark my words.
It's an open challenge to the fashion team because they're doing this open challenge. Okay, thank you.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಅಪ್ಪ, ಯಾಕೆ? ಅಯ್ಯಯ್ಯೋ, ಯಾಕೆ ನಾಚ್ಕೋತಿದ್ದೀರಾ? You have mic, so ಕಿರಿಚ್ಬೇಕಾಗಿಲ್ಲ. Okay, no problem, no problem.
Okay, she's not talking. Her name is Sanvi, and hi, uh, my name is Janvi. I'm a brand, <laughs> yeah, Sanvi and Janvi. Uh, yeah, I'm a brand ambassador for Lawyers Team. Uh, I'm not saying all the best to any other team other than Lawyers. All the best to Lawyers. I know the cup is ours. Allah, Shailesh, Allah, Shailesh. No, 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 only the Bangalore Lawyers team. <laughs> Only for the Bangalore Lawyers team. <laughs> Especially who for doctors. Ooh, <laughs> Prasanna, sorry. All the best to all the team, by the way.
Doctors team ಮೇಲೆ ತುಂಬಾ ಕಣ್ಣಿದೆ ಸರ್, ದೃಷ್ಟಿ ತೆಗೆಸ್ಕೊಳ್ಳೋಣ.
Good evening, everyone. Um, my name is Suma Reddy. This is my first, uh, um, you know, event, uh, which I believe is going to be a really good one. I'm here representing Lawyers Team. I wish everyone, um, you know, all the best. I'm sure you all will rock. Uh, this is more like a fun event uh, rather than a, you know, challenging or fight kind of event. So all the best, everyone. Let's enjoy.
Thank you so much. ನನಗೂ ಬಹಳನೇ ಸಂತೋಷ ಆಗ್ತದೆ ಈ ಒಂದು ಇವೆಂಟ್ ಅಲ್ಲಿ ಅಸೋಸಿಯೇಟ್ ಆಗಿರೋದು, because ನಾನು ಕೂಡ ಮೊದಲನೇ ಬಾರಿಗೆ ಈ ತರ ಒಂದು ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಅಂಡ್ ಇದರಲ್ಲಿ ಲಕಿಲಿ ನಾನು ಲಾಯರ್ಸ್ ಟೀಮ್ನ ರೆಪ್ರೆಸೆಂಟ್ ಮಾಡ್ತಿದ್ದೀನಿ. ಸೊ ಹಾಗಾಗಿ ಶೈಲೇಶ್ ಅವ್ರಿಗೆ, ಅರವಿಂದ್ ಅವ್ರಿಗೆ ಅಂಡ್ ಇದನ್ನ ಆರ್ಗನೈಸ್ ಮಾಡಿದ್ರು ಅಂತ ಸುನಿಲ್ ಅವ್ರಿಗೆ thanks ಅಂತ ಹೇಳ್ತೀನಿ. And all the very best ಎಲ್ರಿಗೂ.
That's so sweet. Thank you, thank you so much. ಇದು ಈಗ ಒಂದು ಗ್ರೂಪ್ ಫೋಟೋ ನಮ್ಮೆಲ್ಲ ಹೆಣ್ಮಕ್ಳ ಜೊತೆಗೆ, ಸುನೀಲ್ ಅವ್ರ ಜೊತೆಗೆ. ಈಗ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಒಂದು ಸ್ಮೈಲ್ ಬರುತ್ತೆ ಸುನೀಲ್ ಅವರು. ಓ, I P T ಟ್ವೆಲ್ಗೆ ಮತ್ತಷ್ಟು ಎನರ್ಜಿ ತುಂಬೋದಕ್ಕೆ ನಮ್ಮ ಎಲ್ಲ ಬ್ರ್ಯಾಂಡ್ ಅಂಬಾಸಿಡರ್ಸ್ ರೆಡಿ ಇದ್ದೀರಾ. Thank you so much for joining us.
For having Phantom Nadaprabhu as a cricket ground where you can organize a tournament. And uh, we'll try and give you the best experience uh, in terms of organizing the tournament and giving you the best uh, pitches and other facilities as uh, floodlights and other things. So thank you so much and all the best to all the teams.
ಅವ್ರಿಗೆ ಭಯ, ಬರ್ತ್ಡೇ ಪಾರ್ಟಿ ಕೇಳ್ತೀರೇನೋ ಅಂತ. Thank you, thank you so much. ದಯವಿಟ್ಟು ಸನ್ಮಾನ ಮೊಮೆಂಟೊ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Yes, please.
ನಮ್ಮ ಟೂರ್ನಮೆಂಟ್ಗೆ ಗ್ರೌಂಡ್ ನ ವ್ಯವಸ್ಥೆ ಮಾಡಿರೋರು ಇವರೇ, ಫ್ಯಾಂಟಮ್ ನಾಡಪ್ರಭು ಕ್ರಿಕೆಟ್ ಗ್ರೌಂಡ್. ಸೊ ನಿಮ್ಮಿಬ್ಬರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಈ ಮೂಲಕ ಸಮರ್ಪಿಸ್ತಾ ಇದ್ದೀವಿ. Thank you so much. ಇದೀಗ I P T twelve. Thank you so much. ಇದೀಗ ನಾವು ನಮ್ಮ ಅವರ ಜೊತೆಗೆ ನಮ್ಮೊಂದಿಗಿದ್ದಾರೆ ನಮ್ಮ ಸಿನಿಮಾದ ನಿರ್ದೇಶಕರು ಶ್ರೀಕಾಂತ್ ಹುಣಸೂರ್ ಅವರು. ಅವರು ಕೂಡ ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿರ್ಮಾಪಕರು ಕೂಡ ದಯವಿಟ್ಟು ಬರಬೇಕು ಸರ್. ನಿಜವಾಗ್ಲೂ ಮೈಕ್ ಕೊಡಲ್ಲ, ಸೀರಿಯಸ್ಲಿ ಮೈಕ್ ಕೊಡಲ್ಲ. ಬನ್ನಿ. ಶ್ರೀಮತಿ ದಿವ್ಯಾ ಅವರು ಜಾಯಿನ್ ಆಗ್ಬೇಕು. Pranam sir, first of all thank you so much ಬಂದಿದ್ದಕ್ಕಾಗಿ. ಎಸ್, ಹೇಗೆ ಅನ್ನಿಸ್ತಾ ಇದೆ? ಎಲ್ಲರೂ ಬಹಳಷ್ಟು ನಿಮ್ಮ ಪರಿಚಯದ ಮುಖಗಳನ್ನು ನೀವು ನೋಡ್ತಾ ಇದ್ದೀರಾ.
ಮೊದಲನೇದಾಗಿ ಎಲ್ಲ ಇಲ್ಲಿ ಬಂದಿರೋ ಮಾಧ್ಯಮ ಮಿತ್ರರಿಗೆ, ತಂದೆ ತಾಯಿ ಸಮಾನವಾದ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳು. I P T twelve Independence Cup Professional, ನಮ್ಮ ಸುನೀಲ್ ಅವರು ಪ್ರತಿ ವರ್ಷ ಈ ತರ ಒಂದು ಟೂರ್ನಮೆಂಟ್ ಮಾಡ್ತಾ ಬ- ಮಾಡ್ತಾ ಬಂದಿದ್ದಾರೆ. ಆದ್ರೆ ಈ ಸತಿ ನಮ್ಮ ನಟರು ಆಮೇಲೆ ಮೀಡಿಯಾ ಮಿತ್ರರು ಈ ತರ ಸಿಗ್ತಾ ಇದ್ವಿ ಅಷ್ಟೇ. ಆದ್ರೆ ಈ ಸತಿ ನಾವು ಜೊತೆಗೆ ಸೇರಿ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡಿರ್ಬೋದು. ಸೊ ಆ ಥರ ಒಂದು ಅವಕಾಶ ಮಾಡ್ಕೊಟ್ಟಿದ್ದಾರೆ ಸುನೀಲ್ ಅವರೇ, thank you very much. ಸಾಕಷ್ಟು ತಂಡಗಳು ಆಡ್ತಾ ಇದ್ದಾರೆ. ಆ, ನಮ್ಮ ದೇಶದಲ್ಲಿ ನಮ್ಮ ಜನರನ್ನ ಒಂದು ಮಾಡಕ್ಕಂದ್ರೆ ಅದು ಎರಡು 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 ಕೈಲೇ ಕಾರಣ, ಒಂದು ಸಿನಿಮಾ, ಒಂದು ಕ್ರಿಕೆಟ್. ಸೊ ಈ ಕ್ರಿಕೆಟ್ ರೂಪದಲ್ಲಿ ಸುನೀಲ್ ಅವರು ನಮ್ಗೆಲ್ಲರನ್ನು ಒಂದು ಮಾಡಿಸ್ತಿದ್ದಾರೆ. Thank you ಈ ಅವಕಾಶ ಕೊಟ್ಟಿದ್ದಕ್ಕೆ ಸುನೀಲ್ ಅವರೇ. ಸೊ ಎಲ್ಲ ತಂಡದವ್ರಿಗೂ ನಮ್ಮ ಸನ್ ಆಫ್ ಮುತ್ತಣ್ಣ ಟೀಮಿಂದ, ನಮ್ಮ ಪುರಾತನ ಫಿಲ್ಮ್ಸ್ ಅವರು ಕೂಡ ಅವ್ರ ನೇತೃತ್ವದಲ್ಲಿ ಮೀಡಿಯಾ ಟೀಮ್ ಅವ್ರನ್ನ ಓನರ್ಶಿಪ್ ತಗೊಂಡಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ಸ್ ಇಡೀ ನಮ್ಮ ಪುರಾತನ ಫಿಲ್ಮ್ಸ್ ಅವ್ರಿಗೆ, ದಿವ್ಯಾವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಸೊ ಎಲ್ಲ ತಂಡದವರು ಚೆನ್ನಾಗಿ ಆಡಿ. ಆ್ಯಂಡ್ ಸುನೀಲ್ ಅವರೇ, ಈ ಥರ ಟೂರ್ನಮೆಂಟ್ ಇನ್ನೂ ದೊಡ್ಡದಾಗ್ತಾನೆ ಇರಲಿ, ಆ ದೇವರ ಆಶೀರ್ವಾದ ಮಾಡಲಿ. ಆ್ಯಂಡ್ ಈ ಟೂರ್ನಮೆಂಟ್, ಸಾರಿ, ಈ ಫಂಕ್ಷನ್ ಶುರು ಆಗಿದ್ದು ನಮ್ಮ ಪವರ್ ಸ್ಟಾರ್ ಅಪ್ಪು ಅಣ್ಣ ಅವರ ನಗುವಿಂದ, ಅವ್ರ ವಾಯ್ಸಿಂದ. ಸೊ ಅವರ ಆಶೀರ್ವಾದ ಇದ್ರೆ, ಅವ್ರ ನಗು ಇದ್ರೆ ಆ ಪವರ್ ಇದ್ದೇ ಇರುತ್ತೆ ಟೂರ್ನಮೆಂಟ್ ಅಲ್ಲಿ, ಅದ್ರ ಬಗ್ಗೆ ಡೌಟೇ ಇಲ್ಲ. ಸೊ ಎಲ್ಲರೂ ಬಂದಿದ್ದಕ್ಕೆ, ಈ ತರ ಈ ಟೂರ್ನಮೆಂಟ್ನ ಸಪೋರ್ಟ್ ಮಾಡ್ತಾ ಇದ್ದಕ್ಕೆ thank you very much Sunil ಅವರೇ. ಮತ್ತೆ congratulations, all the very best, thank you.
ಆ, ಗೊತ್ತಾಯ್ತು ಸರ್, ಲಿಸ್ಟ್ ಮಾತ್ರ ದೊಡ್ಡದಿದೆ, ಮಾತಾಡೋರು ಕಡಿಮೆ ಇದ್ದಾರೆ. ಓಕೆ, ಅಂಡ್ ನಿಮ್ಮಿಬ್ಬರನ್ನ ಖಂಡಿತ ನಾನು ನಮ್ಮ ಸನ್ ಆಫ್ ಮುತ್ತಣ್ಣ ಟೀಮ್, ಪುರಾತನ ಫಿಲ್ಮ್ಸ್ ಟೀಮ್ ಜೊತೆಗೆ ನಾನು ನಿಮ್ಮನ್ನು ಕರಿತೀನಿ, ಆಗ ಮಾತನಾಡಿಸ್ತೀನಿ. ಅಂಡ್ ಪ್ರಣಮ್ ಸರ್, ನಾವೆಲ್ಲರೂ ನಿಮ್ಮ ಸಿನಿಮಾಗೋಸ್ಕರ ಪ್ರೀತಿಯಿಂದ ಕಾಯ್ತಾ ಇದ್ದೀವಿ. ಸನ್ ಆಫ್ ಮುತ್ತಣ್ಣ ಸಿನಿಮಾಗೋಸ್ಕರ ನಮ್ಮ ಕರ್ನಾಟಕದ ಸನ್ಸು ಡಾಟರ್ಸು ಎಲ್ಲರೂ ಕಾಯ್ತಾ ಇದ್ದೀವಿ. Once again all the very best and thank you so much ನಮ್ಮನ್ನ ಜಾಯಿನ್ ಆಗಿದ್ದಕ್ಕಾಗಿ. ದಯವಿಟ್ಟು ಒಂದು ಸನ್ಮಾನವನ್ನ ನೆರವೇರಿಸ್ಕೊಡ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್, ಪುಟ್ಟು ಪುಟ್ಟು ಪ್ಲೀಸ್.
ಇಡೀ ಸನ್ ಆಫ್ ಮುತ್ತಣ್ಣ ತಂಡಕ್ಕೆ ಚಪ್ಪಾಳೆಯೊಂದಿಗೆ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸಬೇಕಂತ ವಿನಂತಿಸ್ತಾ ಇದ್ವಿ. Thank you. ಅವಿನಾಭಾವ ನಂಟು ಇರೋ ರೀತಿಯಲ್ಲಿ ನಂಗಂತೂ ಕಾಣಿಸ್ತಾ ಇದೆ. ಹೇಗೆ ಅನಿಸ್ತಾ ಇದೆ I P T twelve ಇದ್ರ ಜೆರ್ಸಿ ಇವತ್ತು ಲಾಂಚ್ ಆಗ್ತಾ ಇದೆ?
N one cricket academy ವತಿಯಿಂದ ಆಯೋಜನೆ ಮಾಡಿರುವಂತಹ I P T twelve cricket ಟೂರ್ನಿಯಲ್ಲಿ ಭಾಗವಹಿಸ್ತಾ ಇರುವಂತಹ ಎಲ್ಲ ತಂಡಗಳಿಗೂ, ತಂಡದ ಮಾಲೀಕರಿಗೂ ಮತ್ತು ನಾಯಕರಿಗೂ, ಆಟಗಾರರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈಗ ತಾನೇ ಹೇಳ್ತಿದ್ರು, ಈ ಟೂರಿನಲ್ಲಿ ಪತ್ರಕರ್ತರು, ಕಲಾವಿದರು, ವೈದ್ಯರು ಮತ್ತೆ ವಕೀಲರು, ಲಾಯರ್ಸ್ ಎಲ್ಲರೂ ಸೇರಿ ಆಟ ಆಡ್ತಾ ಇದ್ದಾರೆ. ಎಲ್ಲ ವರ್ಗದವರು ಕೂಡ ತುಂಬಾ ಬ್ಯುಸಿ ಇರುವಂಥವ್ರು. ಆದರೂ ಕೂಡ ಸಮಯ ಕೊಟ್ಟು ಈ ಟೂರ್ನಿಯಲ್ಲಿ ಭಾಗವಹಿಸ್ತಾ ಇರೋದು ನಿಜಕ್ಕೂ ಕೂಡ ಸಂತೋಷದ ವಿಷಯ. ಜೊತೆಗೆ ಆರಂಭದಲ್ಲೇ appu ಅವರ ಒಂದು ವಿಡಿಯೋವನ್ನು ಕೂಡ ಪ್ರದರ್ಶನ ಮಾಡಿದ್ರು. ನಿಜವಾಗ್ಲೂ appu ಅಂದ್ರೆ ಒಂಥರ ಚೈತನ್ಯ. ಅವರು ಸದಾಕಾಲ ಅವರ ಚೈತನ್ಯ ಚೈತನ್ಯ ನಮ್ಮ ಜೊತೆ ಇರುತ್ತೆ ಅಂತ ನನ್ನ ಅನಿಸಿಕೆ. ಈ ಎಲ್ಲ ತಂಡಗಳನ್ನ ಒಗ್ಗೂಡಿಸಿ ನಮ್ಮ ಸುನೀಲ್ ಅವರು ಆಟ ಆಡಿಸ್ತಾ ಇದ್ದಾರೆ. ಜಾಸ್ತಿ ಮಾತಾಡಕ್ ಹೋಗಲ್ಲ. ಎಲ್ಲ ತಂಡಗಳು ಕೂಡ ನಾನು ಶುಭಾಶಯಗಳನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತೇನೆ. ಟೂರ್ನಿಮೆಂಟು ಯಶಸ್ವಿಯಾಗಿ ಸಾಗಲಿ ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.
That's so sweet. ಬಿಡುವು ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಪ್ರೀತಿಯ ಧನ್ಯವಾದಗಳು sir. Thank you so much. ಚಪ್ಪಾಳೆ ತಟ್ಟೋರು ನಿಜವಾಗ್ಲೂ ಪ್ರೀತಿಯಿಂದ ತಟ್ಬೋದು, ಪಾಪ ಇಬ್ರು ಯೋಚನೆ ಮಾಡಿ ಆಗ್ಲಿಂದ ತಟ್ತಾ ಇದ್ದಾರೆ. Thank you sir.